ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. K G N News Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ರೈತ ಸಂಘಟನೆಗೆ ನನ್ನ ರೈತ ಸಂಘಟನೆ, ರೈತ ಹಿತರಕ್ಷ ಸಂಘದವರಿಗೆ ನನ್ನ ಅಲ್ಪ ನಮಸ್ಕಾರಗಳು. ಹ್ಮ್? ಅದಕ್ಕೆ ನಾ ಮಾತಾಡೋದಂದ್ರೆ, ಇಲ್ಲಿ ಪಕ್ಕದ ರಾಜ್ಯ, ಇಲ್ಲೇ ನಮ್ಮ ಕರ್ನಾಟಕದ ಬಾಜುಕ್ ಒಂದು ರಾಜ್ಯ ಐತಿ, ತಮಿಳ್ನಾಡತ್ತ. ತಮಿಳ್ನಾಡತ್ತ ಚಾಮರಾಜನಗರದಿಂದ ಎಪ್ಪತ್ತೆರಡು ಕಿಲೋಮೀಟರ್ ಸತ್ಯಮಂಗಳ ಬಣ್ಣಾರಾಮ ಶುಗರ್ಸ್ ಅಂತ ಒಂದು ಕಾರ್ಖಾನೆ ಅದ. ರೈತರಿಗೆ ಪ್ರತಿಯೊಂದು ಎಕರೆಗೆ ಲಾವಣಿ ಮಾಡ್ಲಿ ಇಂದ ಕಬ್ಬು ಕಳಿಸುತ್ನಾಗ ಆಗಲಿ, ಲಾವಣಿ ಮಾಡುತ್ನಾಗ ಪ್ರತಿ ಒಂದು ಎಕರೆಗೆ ಹದಿನೈದು ಸಾವಿರ ರೂಪಾಯಿ ಕಾರ್ಖಾನೆ ಅವ್ರು ರೊಕ್ಕ ಕೊಡ್ತಾ. ಮತ್ತೊಂದ್ರಿ, ರೈತರಿಗೆ ಕಬ್ಬ ಲಾವಣಿ ಮಾಡಿದ ಹಿಡಿದ ಏನ್ರಿ, ಲಾವಣಿ ಮಾಡಿದ್ರಿಂದ ಲಾ- ಕಬ್ಬು ಹೋಗುವವರೆಗೆ ಕಾರ್ಖಾನೆ ವರ್ಕರ್ಸ್ ಅಂದ್ರೆ ಏನ್ರಿ, ಸಿಬ್ಬಂದಿ, ಇವತ್ತ ಶಿವಾಯಸ್ ಇರ್ಲಿ, ಶಿಲಿಪ ಇರ್ಲಿ, ಮತ್ತೆ ಒಬ್ಬ ಸಿಡಿಯೋ ಇರ್ಲಿ, ಬಂದು ಪ್ರತಿ ಒಂದು ವಾರಕ್ಕೊಂದು ದಿವಸ ಕ್ಷೇತ್ರಕ್ಕೆ ವಿಸಿಟ್ ಕೊಡ್ತಾರ. ನಾವು ಇವತ್ತು ಏನೈತಿ, ಆ ಕಾರ್ಖಾನೆಗೆ ಆರು ತಿಂಗಳು ಕೆಲಸ ಮಾಡಿ ಬಂದೇವೆ. ಹೋದ ಆ, ಫೆಬ್ರವರಿ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸತ್ಯಮಂಗಳ ಕಾರ್ಖಾನೆಗೆ ಹೋದವು. ಏನ್ರಿ, ಕೊಯಮತ್ತೂರು ಕ್ಷೇತ್ರದಾಗ ಕಬ್ಬು ಕಡ ಕೆಲಸ ಮಾಡೇವಿ. ಅಲ್ಲಿ ಪ್ರತಿ ಒಂದು ದಿವಸ ರೈತರು ಬಂದ, ರೈತರ ಪ್ಲಾಟ್ಗೆ ಬಂದ ಫ್ಯಾಕ್ಟ್ರಿ ಅವರಾಗಲಿ, ಶಿಲ್ಪಿ ಆಗಲಿ, ಸಿಡಿಯೋ ಆಗಲಿ, ಎಮ್ ಡಿ ಆಗಲಿ ಬಂದು ವಿಸಿಟ್ ಕೊಟ್ಟು ಇದು ಮಾಡಿ ರೈತರಿಗೆ ಅದನ್ನ ಕ್ಷೇತ್ರ ಕಬ್ಬು ಹೆಂಗೈತಿ, ಅವ್ರು ಬೆಳೆಸಿದಾರ ಏನು, ಅದನ್ನೆಲ್ಲ ವಿಚಾರ ಮಾಡಿ ಅವ್ರ ಬಂದು ಹೋಗ್ತಾರ. ಮತ್ತೊಂದು ಹೊಲಕ್ಕೆ ಕಸ ಬಂದದ, ಇದು ಕಸದ ಔಷಧ ಹೊಡ್ರಿ, ಇದಕ್ಕೆ ಲಾಗುಡ ಹಾಕ್ರಿ ಅಂತ ಹೇಳ್ತಾರ. ನಮ್ಮ ಕರ್ನಾಟಕದಾಗ ಸಾವಿರ ನೂರಾರು ಸಾವಿರಾರು ಗಂಟ್ಲೆ ಕಾರ್ಖಾನೆವೆ, ಆದ್ರೆ ಯಾವ ರ- ರೈತರ ಮನೆಗೆ ಯಾವ ಸಾಹೇಬು ಬರಲ್ಲ, ಯಾವ ಸೆಕ್ರೆಟರಿ ಬರಲ್ಲ, ಯಾವ ಸಿಡಿಯನು ಬರಲ್ಲ, ಯಾವ ಎಮ್ ಡಿನೂ ಬರಲ್ಲ, ಯಾವ ಸಿ ಎಸ್ ಬರಲ್ಲ, ಯಾವ ಸಿಲಿಪಾಯಿ ಬರಲ್ಲ ಯಾರು. ಹಾ ಆದ್ರ ಪ್ರತಿಯೊಂದು ಟನ್ ಟನ್ನಿಗೆ ಇವತ್ತಿಗೆ ಅವರು ಮೂವತ್ತೆಂಟು ನೂರ ಐವತ್ತು ರೂಪಾಯಿ ರೇಟ್ ಕೊಟ್ಟಾರ. ನಿಮಗೆ ಬೇಕಾರಾದ್ರೆ ನನ್ನ ಕಡೆ ಸ್ಲಿಪ್ ಅವೆ ರೈತರಿಗೆ ಕೊಟ್ಟದ. ಪಕ್ಕದ ರಾಜ್ಯ ಕರ್ನಾಟಕದಿಂದ ಎಪ್ಪತ್ತೆರಡು ಕಿಲೋಮೀಟರ್ ಮ್ಯಾಗ ಬಣ್ಣಾರಾಮ ಶುಗರ್ ಕಾರ್ಖಾನೆ ಅದ. ಆ ಕಾರ್ಖಾನೆ ರೇಟ್ ಕೊಟ್ಟದ್ದು ಇದು ನಾವು ಅಲ್ಲಿ ಕೆಲಸ ಮಾಡಿ ಬಂದೇವೆ. ಕೆಲಸ ಮಾಡಿ ಬಂದಂತ ನಾವು ಅರವತ್ ಎಚ್ ಎನ್ ಟಿ ಹಾರ್ವೆಸ್ಟಿಂಗ್ ಟೆಂಡರ್ ಟೆಂಡರ್ಗಾರ ಇದ್ದೀನಿ ನಾನು. ನನ್ನ ಕಡೆ ಪಾವತಿನವೇ. ಅಲ್ಲಿ ಕೆಲಸ ಮಾಡಿದ ಕಾರ್ಖಾನೆದೊಂದು ಸ್ಲಿಪ್ ಅವೆ ನಮ್ಮ ಕಡೆ. ಆ ಕಾರ್ಖಾನೆದವ್ರು ಇವ್ರು ಪಕ್ಕದ ರಾಜ್ಯದವ್ರಲ್ಲ, ಏನು ಅದರ್ ರಾಜ್ಯದವ್ರು ಅದಾರ, ಏನು ಅದರ್ ಏನು ಭಾರತ ಬಿಟ್ಟು ಏನು ಹೊರಗಿನವ್ರು ಅದಾರ ನಮ್ಮಲ್ಲಿ ಅವರು ಕಾರ್ಖಾನೆಯವ್ರ. ರೈತರು ಅವರು ರೈತರಲ್ಲ, ನಾವು ರೈತರಿದ್ದೇವೆ. ರೈತರಿಗೆ ಕೊಡಲಿಕ್ಕೆ ಅವ್ರಿಗೆ ಪ್ರೋತ್ಸಾಹ ಅಂದ್ರೆ ಇವ್ರಿಗೆ ಹೆಂಗ ಪ್ರೋತ್ಸಾಹ? ರೈತರಿಗೆ ರೈತರ ನಮ್ಮ ದೇಶದ ಬೆನ್ನೆಲುಬು ಅಂತ ತಮಿಳ್ನಾಡದವ್ರು ಹೇಳ್ತಾರೆ. ತಮಿಳ್ನಾಡು ರಾಜ್ಯದಾಗ ಐತಿ ಅದು. ಅದು ನಮ್ಮ ಪಕ್ಕ ರಾಜ್ಯ. ಬೆಂಗಳೂರಿಂದ ಐವತ್ತೆರಡು ಕಿಲೋಮೀಟರ್ದಾಗ, ಬೆಂಗಳೂರಿಂದ ಐವತ್ತೆರಡು ಕಿಲೋಮೀಟರ್, ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ದಿಂದ ಐವತ್ತೆರಡು ಕಿಲೋಮೀಟರ್ದಾಗ ತಮಿಳ್ನಾಡು ಬಾರ್ಡರ್ ಹೊಸೂರದೆ ತಮಿಳ್ನಾಡು ರಾಜ್ಯ ಬರ್ತದ. ಈ ಕಡೆ ಹೋತು, ಈ ಕಡೆ ದಕ್ಷಿಣಕ್ಕೆ ಹೋತು ಎಪ್ಪತ್ತೆರಡು ಕಿಲೋಮೀಟರ್ ಬರ್ತದೆ, ಪೂರ್ವ ಪಶ್ಚಿಮಕ್ಕೆ ಹೋತು ಇಷ್ಟು ಬರ್ತದ. ಆದ ಕಾರಣ ಅವ್ರಿಗೆ ಬರೋಸ್ತದೆ, ನಮ್ಮ ರಾಜ್ಯದಾಗ ಯಾಕೆ ಕೊಡಾಕ ಇವ್ರಿಗೆ ಬರೋಸಲ್ಲ? ಆದ ಕಾರಣ ರೈತರ ಹೊಟ್ಟಿ ಮ್ಯಾಗ ಬಡದ ಇವರ ದೊಡ್ಡವ್ರ ಆಗ್ತಕ್ಕದಲ್ಲ. ಮತ್ತೊಂದು, ರೈತರ ದುಡಿತಾರ ಇವರು ಕಾರ್ಖಾನೆ ಮಾಲಕರು. ಅವರು ಜಮೀನು ಸಾವಿರಾರು ಎಕರೆ ಗಂಟ್ಲೆ ಜಮೀನು ಅದಾವ, ಅವರು ಅದಾವ, ನೂರು ಗಂಟ್ಲೆ ಅದಾವ, ಸಾವಿರ ಗಂಟ್ಲೆ ಅದಾವ. ಅವರು ಒಬ್ರು ರೈತರಲ್ಲ, ಅದನ್ನ ವಿಚಾರ ಮಾಡ್ಬೇಕು ಅವರು. ಅವರೊಂದು ಅವರಲ್ಲಿ ಮಾನವೀಯತೆ ಅನ್ನೋದು ಇದ್ದರೆ ಅವರು ವಿಚಾರ ಮಾಡಿ ಇದ್ದ- ಬಂದ ರೈತರ ಕರುಣೆ ಅನ್ನೋದು ಅವರು ಬಂದು ಇವತ್ತಿಗೆ ಬಂದ ಸಭೆಗೆ ಬಂದವ್ರು ಹೇಳ್ಬೇಕು. ಮತ್ತು ಇವತ್ತಿಗೆ ಕೆಲವೊಂದು ಜನ ಕೆಲವೊಂದು ಜನ ರೈತರು ಸಾಲಕ್ಕಾಗಲಿ ಸಂಕಷ್ಟಕ್ಕಾಗಲಿ ಅವರು ಆತ್ಮಹತ್ಯೆನೆ ಮಾಡ್ಕೊಂಡಾರ. ಅದಕ್ಕೆ ಯಾರು ಯಾವ ಇದಕ್ಕೂ ಅವರು ಹೊಣೆಗಾರ ಇಲ್ಲ. ಕಾರ್ಖಾನೆಯವರು ಕಬ್ಬು ಯಾಕ ಹದಿಮೂರು ತಿಂಗಳಾಯ್ತು, ಹದಿನಾಲ್ಕು ತಿಂಗಳಾಯ್ತು ಅಂದ್ರೆ ಅವಂದು ನಂಬರ್ ಆಯ್ತು, ಹೋಗು ಹಿಂದಾರ್ಸು ಬಾ. ಒಬ್ಬ ಸಾಮಾನ್ಯ ರೈತ, ಒಬ್ಬ ದೊಡ್ಡ ವ್ಯಕ್ತಿ ಆದ್ರೂ ಅದ ಆಯ್ತ್ರಿ ಸರ, ನಾಳೆ ಕಳಿಸ್ತೇವ್ರಿ, ಬರ್ತಾರ್ರಿ, ನಾಳೆ ಕಳಿಸ್ತೇನ್ರಿ, ಯಾರು ಕಳಿಸ್ತೇನ್ರಿ. ಒಬ್ಬ ಸಣ್ಣ ರೈತ ಬಂತಂದ್ರ ಸಣ್ಣ ರೈತನ ಕೇಳ್ತಾವ, ಏ ನಿಂದ ನಂಬರ್ ಬಂದಿಲ್ಲ, ನಿಮ್ ಊರಾಗ ಜಾಂಗ್ ಮಾಡಿ ಕಬ್ಬು ಕಡ್ಕೊಂಬ ಹಿಂಗ ಕೇಳ್ತಾರ, ಹೇಳ್ತಾರ ಅವ್ರಿಗೆ ಸಣ್ಣ ರೈತಗೆ. ಯಾಕೆ ಅವನ್ ದೊಡ್ಡ ಅವಂದ ಇದ ದೊಡ್ಡದಿರ್ತದಲ್ಲ, ಮುಂದಿನ ನನ್ನ ಬಾಯಿಂದ ಅದು ಬರಬಾರ್ದಂತ ಹೇಳ್ತಾನ. ಅವಂದ ಮಾತ ದೊಡ್ಡದಿರ್ತದಲ್ಲ, ನಿಮ್ಮ ಅಂತಕ್ ಬಂದು ಕೂತಾವ. ಈ ಸಣ್ಣ ರೈತ ದುಡ್ದಾಗ ದೊಡ್ಡ ಬಂದಿರ್ತ, ಇದಕ್ಕೆ ಬರಲ್ಲ. ಸಣ್ಣ ರೈತ ಇವತ್ತು ಕಬ್ಬು ಬಂದ್ ಮಾಡಿ ಇನ್ನು ಆರು ತಿಂಗಳು ಬೆಳೆಯುತ್ತೆ ಜವಾರಿ ಜೋಳ, ಆರ್ ಜವಾರಿ ಶೇಂಗಾ ಐತೆ ಹಾಕಿರಂದ್ರೆ ಫ್ಯಾಕ್ಟ್ರಿ ಅಲ್ಲ, ನೀವು ಫ್ಯಾಕ್ಟ್ರಿಯಾಗ ಬಾಯ್ಲರ್ ಬಾಯ್ಲರ್ ಪೂಜೆನೂ ಮಾಡಿದಿರಿ, ಕ್ಯಾರಿಯರ್ ಪೂಜೆನೂ ಮಾಡಿದಿರಿ. ಕ್ಯಾರಿಯರ್ದಾಗ ನೀವೇ ಬೀಳ್ಬೇಕಾಯ್ತು, ಬೋಳದವ್ರು ಬೀಳ್ಬೇಕಾಯ್ತು, ಎಲ್ಲಾರು ನೀವೇ ಬೀಳ್ಬೇಕಾಯ್ತು. ರೈತರ ಮನಸ್ಸು ಮಾಡ್ರಂದ್ರ ನೀವೇ ಕ್ಯಾರಿಯರ್ದಾಗ ಹೋಗಿ ಸಕ್ಕರೆ ಆಗ್ಬೇಕಾಯ್ತೆ. ಇದನ್ನ ವಿಚಾರ ಮಾಡ್ರಿ. ದೇಶದ ನೀವು ಒಬ್ರು ಬೆನ್ನೆಲುಬು ಹೋದರಿ, ರೈತರದೇ, ರೈತರ ಮಕ್ಕಳದೇ, ರೈತ ರೈತರ ತಾಯಿ ಮಕ್ಕಳದೇರಿ. ಇದನ್ನ ವಿಚಾರ ಮಾಡಿ ನೀವು ಬಂದ ಏನೈತಿ ರೈತರ ಕಷ್ಟ ನಷ್ಟ ಅನ್ನೋದು ವಿಚಾರ ಮಾಡಿ ಅವ್ರ ಕರುಣೆಯನ್ನು ತೋರಿಸಿ ಏನ್ ಎರಡು ಮಾತು ಹೇಳಿ ಮುಗಿಸ್ತಿರಲ್ಲ, ರೈತರು ಎಲ್ಲಾರು ಅದಕ್ಕೆ ಬದ್ಧರದಾರ. ಮತ್ತೊಂದ, ನಿಮ್ಗೆ ಯಾವುದೋ ಒಂದು ರಾಜಕೀಯ ಬದ್ದಲ್ಲ ನಾ ಏನು ಹೇಳಲ್ಲ, ಯಾವ ಸಂಘಟನೆ ಇದ್ರ ಬದ್ದಲ್ ಹೇಳೋನಿಲ್ಲ. ಒಂದು ಹಿತ ರೈತರ ಕ- ಕರುಣೆಯಿಂದ ಮಾತಾಡ್ತಾ ಇದ್ದೀನಿ ಎರಡು ಮಾತ. ಇದಕ್ಕೆ ನೀವು ವಿಚಾರ ಮಾಡ್ರಿ. ಆಜು ಬಾಜು ಏನೈತಿ, ನಮ್ಮ ಕರ್ನಾಟಕ ಸುತ್ತ ನಾಲ್ಕು ರಾಜ್ಯ ಅದಾವ, ನಾಲ್ಕು ರಾಜ್ಯ ನಡುವೆ ಎಲ್ಲಾ ಕಡೆ ಅದ. ಇವತ್ತು ಆಂಧ್ರದಾಗ ಮೂವತ್ತಾರು ನೂರ ಎಪ್ಪತ್ತು ರೂಪಾಯಿ ಫ್ಯಾಕ್ಟ್ರಿ ಶುಗರ್ ಕಬ್ಬಿಗೆ ರೊಕ್ಕ ಕೊಡ್ತಾರ ಆಂಧ್ರದಾಗ. ಆಂಧ್ರದಾಗ ಕಬ್ಬು ಕುಡಾಕತ್ರ ಶುಗರ್ ಅಲ್ಲಿ ಇವತ್ತಿಗೆ ಏನೈತಿ ಅಲ್ಲಿ ಇಪ್ಪತ್ತು ಎರಡು ಕಾರ್ಖಾನೆ ಅದಾವ ಆಂಧ್ರದಾಗ. ತಮಿಳ್ನಾಡದಾಗ ಅದಾವ, ಇತ್ತ ಮಹಾರಾಷ್ಟ್ರದಾಗ ಅದಾವ, ಗುಜರಾತ್ದಾಗ ಅದಾವು, ಇಲ್ಲಿ ಬಾಜುಕು ಗೋವಾದಾಗೂ ಕಾರ್ಖಾನೆ ಅದ. ಗೋವಾದಾಗ ಏನೈತಿ ಮೂರು ಸಾವಿರ ಎಂಟುನೂರು ರೂಪಾಯಿ ರೊಕ್ಕ ಕೊಟ್ಟು ಕಬ್ಬು ಅಳ್ಳಾವರ ದಾರ ಅಳ್ಳಾವರ ಹಲ್ಯಾಳ ಖಾನಾಪುರ ಈ ಕೆಲವೊಂದು ಹಳ್ಳಿ ರಾಜ ಡಿಸ್ಟಿಕ್ನಿಂದ ಕಬ್ಬು ಒಯ್ತಾ ತಾಲೂಕದಿಂದ ಅವನು ಒಯ್ತಾನ, ಅವನು ದುಡ್ಡು ಕ್ಯಾರಿಯರ್ ಮ್ಯಾಗ ಕೊಡ್ತಾನ. ನಿಮ್ಮ ಬಿಲ್ಲ ರೈತ ಕಬ್ಬು ಕಳಿಸ್ಬೇಕ, ರೈತ ಉರ್ಲಾಕ್ ಬಂದ್ಬೇಕು, ನಿಮ್ ಬಿಲ್ ಬರ್ ಬಿಲ್ ಬರ್ತದ ಬ್ಯಾಂಕಿಗೆ ಕಟ್ಟಾಕ. ಆ ಈಗ ತಮಿಳ್ನಾಡದಾಗ ಹನ್ನೆರಡು ದಿವಸಕ್ಕೆ ಏಳು ದಿವಸಕ್ಕೊಮ್ಮೆ ಎಚ್ ಎನ್ ಟಿ ಬಿಲ್ ಹಾಕ್ತಾರ ರೈತರಿಗೆ. ಏಳು ದಿವಸಕ್ಕೆ ಒಂದು ತಾರೀಕು ಕಬ್ಬು ಹೋತಂದ್ರೆ ಏಳು ತಾರೀಕು ಅವ್ನ ಅಕೌಂಟ್ ಅಮೌಂಟ್ ಜಮಾ ಇರ್ತದೆ. ನೀವು ಮೂರು ತಿಂಗಳಾದ್ರೆ ನಿಮ್ ಬಿಲ್ ಬರಲ್ಲ ರೈತರಿಗೆ. ರೈತರೇನು ಸಾಯಬೇಕು ಉಳಿಬೇಕು, ನೀವು ಏನು ಹೇಳ್ರಿ ಇದಕ್ಕ? ರೈತರ ದುಡ್ದಾಗ ನೀವು ಬದುಕಿದ್ದೀರಿ. ರೈತರು ದುಡಿಯೋದು ಬಂದ್ ಮಾಡ್ರಿ ಅಂದ್ರ ಮಲದ ಅಂಗಾಲ ಹಾಕಬೇಕಾಗತೈತಿ. ಇದನ್ನ ವಿಚಾರ ಮಾಡ್ರಿ. ಮತ್ತೊಂದು, ನಿಮ್ಮ ಸ್ವಾರ್ಥಕ್ಕಾಗಿ ನಮ್ಮ ಹಿಡಕಲ್ ಡ್ಯಾಮ್ ಹೋದ ಏನೈತಿ ಎರಡು ಎರಡನೇ ಡಿಸ್ಟಿಕ್ ಹೋಗ್ಬಿಟ್ಟಿದ್ದಾರೆ. ಇದನ್ನ ತಲೆಯಾಗಿಟ್ಕೋರಿ. ಆ ರೈತರ ಇಲ್ಲಿ ನಮ್ಮ ತಾಲೂಕದಾಗ ಡ್ಯಾಮ್ ಅದ. ನಮ್ಮ ರೈತರಿಗೆ ನೀರು ಕುಡಿಯಾಕಲ್ಲ, ಮುಖ ತೊಳ್ಕೊಳಕ್ ನೀರಿಲ್ಲ. ಇವತ್ತಿಗೆ ಮುಖ ತಕ್ಕೊಳಕ್ಕೆ ನೀರಿಲ್ಲ. ಇಲ್ಲಿಂದ್ರ ಬಾಗಲಕೋಟೆ ಡಿಸ್ಟಿಕ್ ಹೋಗೈತಿ, ಬಿಜಾಪುರ ಡಿಸ್ಟಿಕ್ ಹೋಗೈತಿ, ಇತ್ತ ಏನೈತಿ ಈಗ ಹುಬ್ಳಿಗೆ ಹೋಗೈತಿ, ಧಾರವಾಡ ಇಂಡಸ್ಟ್ರಿಯಲ್ ನೀರು ಕೊಡತ್ತೀರಿ. ಇದ್ರ ವಿಚಾರ ಮಾಡ್ರಿ, ರೈತರನ್ನ ಕಾಯೋದು ಮಾಡ್ರಿ. ಅವರಿಂದ ನೀವು ಬದುಕಿದ್ದೀರಿ, ನಿಮ್ಮಿಂದ ಅವ್ರು ಬದುಕಿಲ್ಲ.
ಇದನ್ನ ವಿಚಾರ ಮಾಡ್ರಿ ಅಣ್ಣ. ನಾನು ಒಂದೆರಡು ಮಾತು ಹೇಳ್ತೀನಿ. ಇದಕ್ಕೆ ಧನ್ಯವಾದಗಳು. ಜೈ ಕಿಸಾನ್, ಜೈ ಜವಾನ್.